ಈ ಒಂದು ಕ್ಷೇತ್ರನ ನಮ್ಮ ಪಕ್ಷ ಅಷ್ಟು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಆದರೆ ಯಾವುದೇ ಪಕ್ಷಗಳು ಗಂಭೀರವಾಗಿ ಪರಿಗಣಿಸೋದಕ್ಕಿಂತ ಹೆಚ್ಚಾಗಿ ನಮ್ಮ ಪಕ್ಷ ಪರಿಗಣಿಸುತ್ತೆ. ಹಾಗಾಗಿ 8 ತಿಂಗಳು ಮೊದಲೇ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದ್ರು ಅಧ್ಯಕ್ಷರು ಮತ್ತು ಪಕ್ಷ. 8 ತಿಂಗಳಿಂದ ಎನ್ರೋಲ್ಮೆಂಟ್ ಮಾಡುವಂಥ ಒಂದು ಪ್ರಕ್ರಿಯೆನ ನಾವು 2-3 ತಿಂಗಳು ಮಾಡಿದ್ವಿ. ತದನಂತರದಲ್ಲಿ ಚುನಾವಣೆ ಪ್ರಕ್ರಿಯೆ ಮಧ್ಯದಲ್ಲಿ ಈ ಪಾರ್ಲಿಮೆಂಟ್ ಬಂದಿದ್ದರಿಂದ ನಮಗೆಲ್ಲ 1 ತಿಂಗಳು ಬ್ರೇಕ್ ಆಯಿತು. ಇವತ್ತು ನನ್ನ ಕ್ಷೇತ್ರ ವ್ಯಾಪ್ತಿಯ 25,308 ಮತಗಳಿದ್ದಾವೆ. 36 ತಾಲೂಕುಗಳು, 33 MLA, 5 ಜಿಲ್ಲೆ, 11,222 ಹಳ್ಳಿಗಳಿದ್ದಾವೆ. ಆ ನಿಟ್ಟಿನಲ್ಲಿ ನಾವುಗಳು ಶಾಲೆ ವೈಸು ಆಲ್ಮೋಸ್ಟ್ ಒಂದು 70ರಿಂದ 77% ಶಿಕ್ಷಕರನ್ನು ಶಾಲೆ ವೈಸ್ ಹೋಗಿ ಭೇಟಿ ಮಾಡಿದ್ದೇವೆ, ಸಂಪರ್ಕ ಮಾಡಿದ್ದೇವೆ, ಒಂದಷ್ಟು ವಿಚಾರಗಳನ್ನು ವಿನಿಮಯ ಮಾಡಿಕೊಂಡಿದ್ದೇವೆ. ನಮ್ಮ ಮುಂದೆ ಇರೋ ಸವಾಲು ಇಷ್ಟೇ. ಈಗ ಅಧ್ಯಕ್ಷರು ಹೇಳ್ತಾ ಹೇಳಿದ್ರು, ಮೇಲ್ಮನೆಯಲ್ಲಿ ನಮಗೆ ಸಂಖ್ಯಾಬಲ ಕಡಿಮೆ ಇದೆ, ಕೆಳಮನೆಯಲ್ಲಿ ನಾವು 36 ಸಂಖ್ಯೆ ಇದ್ದೀವಿ. ಮೇಲ್ಮನೆಯಲ್ಲಿ ಅವರಿಬ್ಬರು ಸೇರಿಕೊಂಡು ನಮ್ದು ಯಾವುದೇ ಬಿಲ್ಲನ್ನು ಕಾನೂನಿಗೆ ಕಾಯ್ದೆಯಾಗಿ ಹೊರತರೋದಕ್ಕೆ, ಹಾಗಾಗಿ ನಮ್ಮ ಸರ್ಕಾರ ಇರೋವರೆಗೂ ಅವ್ರು ವರದಿನೇ ಕೊಡಲ್ಲ. ನಾವೇನು 6 ಜನ, 3 ಪದವೀಧರ, 3 ಶಿಕ್ಷಕರ ಕ್ಷೇತ್ರದಲ್ಲಿ ಎಲ್ಲರೂ ಸರಿ ಸುಮಾರು 6-7 ತಿಂಗಳಿಂದ ಕೆಲಸ ಮಾಡ್ತಿದ್ದೇವೆ. ನಮ್ಮ ಎಲ್ಲ ಶಾಸಕರುಗಳು, ಸಚಿವರು ಫಸ್ಟ್ ಟೈಮ್ ಎಲ್ಲರೂ ಇನ್ವಾಲ್ವ್ ಆಗಿ ಶಾಲೆಗೆ ಹೋಗಿ ಮತ ಕೇಳ್ತಿದ್ದಾರೆ. ನಮ್ಮ ಬ್ಲಾಕ್ ಅಧ್ಯಕ್ಷರುಗಳು ಮತ್ತು ಕಾರ್ಯಕರ್ತರು, ಪದಾಧಿಕಾರಿಗಳು, ಗ್ರಾಮ ಪಂಚಾಯತಿ ಸದಸ್ಯರುಗಳು, ಅವ್ರಿಗೆ ನಿರ್ದೇಶನ ಏನಂದರೆ ನಮ್ಮ ನಮ್ಮ ಹಳ್ಳಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಹೈಸ್ಕೂಲಲ್ಲಿ ಹೋಗಿ ಶಿಕ್ಷಕರನ್ನು ಗುರುತು ಮಾಡಿ ಅವ್ರನ್ನ ಮತ ಕೇಳುವಂಥದ್ದು. ಯಾಕಂದರೆ ನಮ್ಮ ಮನೆ ಹತ್ರನೇ ಮತ ಇಟ್ಕೊಂಡು ನಾವು ಅಲ್ಲಿ ಇಲ್ಲಿ ಸುತ್ತುವಂಥದ್ದು ಬೇಕಾಗಿಲ್ಲ. ನಮ್ಗೆ ಯಾಕಂದರೆ ನಿಮ್ಗೆಲ್ಲ ಗುರುಗಳಿರ್ತಾರೆ, ಎಲ್ಲ ಗುರುಗಳು ನಿಮ್ಗೆ ಪರಿಚಯ ಇರ್ತಾರೆ. ಗ್ರಾಮ ಪಂಚಾಯತ್ ಸದಸ್ಯರನ್ನೇ ನೀರಿಗೋ ಕ್ಲೀನ್ಗೋ ಮತ್ತೊಂದಕ್ಕೋ ಸದಸ್ಯರ ಸಂಪರ್ಕ ಹೆಡ್ ಮಾಸ್ಟರ್ ಬಂದೇ ಬಂದಿರ್ತಾರೆ. ಅಲ್ಲಿ ಹೋಗಿ ಅವ್ರನ್ನ ಸಂಪರ್ಕ ಮಾಡಿ ಅವ್ರಿಗೆ ಈ ಬಾರಿ ನಮ್ಗೆ ಯಾಕೆ ಮತ ಹಾಕಬೇಕು ಕಾಂಗ್ರೆಸ್ಗೆ ಅನ್ನೋದನ್ನ ಒಂದು 3 ವಿಚಾರದಲ್ಲಿ ನೀವು ನೇರ ಕೇಳ್ಬೋದು. ಮೊದಲನೇದು, ಯಾವುದಾದ್ರೂ ಸರ್ಕಾರಿ ಶಾಲೆಗಳಿದ್ದಾವೆ ಅಂದರೆ ಅದು ಕಾಂಗ್ರೆಸ್ ಕೊಟ್ಟಿರೋದು ಬಿಟ್ಟರೆ ಬೇರೆ ಯಾವುದೇ ಪಕ್ಷ ಕೊಟ್ಟಿರೋವು ನೀವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನೋಡ್ಕೊಂಡು ಅದೊಂದು ಇತಿಹಾಸನೇ. ಶಾಲೆಗಳನ್ನು ಅತಿ ಹೆಚ್ಚು ಕಟ್ಟಿರುವಂಥದ್ದು ನಮ್ಮ ಪಕ್ಷದೇ ಆಗಿರುತ್ತೆ. ಕಾಂಪೌಂಡ್ಗಳು ಕಟ್ಟಿದರೆ ನಮ್ಮ MLAಗಳೇ ಕಟ್ಟಿರ್ತಾರೆ. ಅದನ್ನು ಹೊರತುಪಡಿಸಿ ಇವತ್ತು ಶಿಕ್ಷಕರ ಸಮಸ್ಯೆ ಮೂಲಭೂತವಾಗಿ OPS ಹೋರಾಟ, ಓಲ್ಡ್ ಪೆನ್ಷನ್ ಸ್ಕೀಮ್ ಬರಬೇಕು, NPS ಬೇಡ ಅನ್ನುವಂಥ ಹೋರಾಟ 142 ದಿವಸ ನಡೆಯುತ್ತೆ. 3 ಜನ ಪ್ರಾಣ ತಗೊಳ್ತಾರೆ. ಅಂಥ ಸಂದರ್ಭದಲ್ಲಿ ಏನೀಗ 18 ವರ್ಷ ಪೂರೈಸ್ತಾರಂತ MLCಗಳು 2 ಬಾರಿ ಸರ್ಕಾರ ಇತ್ತು. ಮುಖ್ಯ ಸಚೇತಕರಾಗಿದ್ದರೂ ಸಹ ಅಲ್ಲಿ ಹೋಗಿ ಅವ್ರನ್ನ ನೋಡೋವಂಥದ್ದಾಗಲಿ ಸಾಂತ್ವನ ಹೇಳುವಂಥದ್ದು ಮಾಡಲಿಲ್ಲ. ಯಾಕೆ ಅಂತ ಹೇಳಿದ್ರೆ NPS national pension scheme ಇದೆಯಲ್ಲ, ಅದು ಅವ್ರ ಕೂಸು, ಅವ್ರು ತಂದಿರೋದು.
ಹಿಂದೆ JDS BJP ಸಮ್ಮಿಶ್ರ ಸರ್ಕಾರ ಇದ್ದಾಗ, ಯಡಿಯೂರಪ್ಪನವ್ರ ಜೊತೆ ಕುಮಾರಸ್ವಾಮಿ ಇದ್ದಾಗ, ಕೇಂದ್ರದಲ್ಲಿ ವಾಜಪೇಯಿ ಇದ್ದಾಗ ಅದು ತಂದಂಥದ್ದು. ಆ ತಂದಂಥ ಸಂದರ್ಭದಲ್ಲಿ ಶಿಕ್ಷಕರಿಗೆಲ್ಲ ಅವ್ರು ಏನು ಹೇಳಿದ್ರು ಅಂದರೆ, ನೀವು ನಿವೃತ್ತಿ ಆಗ್ತಿದ್ದಂಗೆನೇ ನಿಮಗೆ ಕನಿಷ್ಠ 1.5ರಿಂದ 3 ಕೋಟಿ ದುಡ್ಡು ಬರುತ್ತೆ. 2006ರಿಂದ ಹಿಡ್ಕೊಂಡು 2011ರವರೆಗೂ ಬಂದಂಥ ಎಲ್ಲ ಚುನಾವಣೆಗಳಲ್ಲಿ ಶಿಕ್ಷಕರು BJP ಅಭ್ಯರ್ಥಿ ಬಿಟ್ಟರೆ ಬೇರೆ ಯಾರಿಗೂ ಓಟೇ ಹಾಕಿ. ಯಾಕೆಂದ್ರೆ ಅವ್ರ ತಲೆಯಲ್ಲಿ ಏನಾಗಿತ್ತು ಅಂದರೆ, ನಮ್ಗೆ 1-1 ಕೋಟಿ, 2-2 ಕೋಟಿ, 3-3 ಕೋಟಿ ಬಂತು. 2011ರಲ್ಲಿ ಅವ್ರ ನಿಜ ಬಣ್ಣ ಬಯಲಾಗಿತ್ತು. 6ರಿಂದ 11ಕ್ಕೆ ಮೊದಲು ನಿವೃತ್ತಿ ಆದವನಿಗೆ ಅವ್ನಿಗೆ ಎಷ್ಟು ಬರುತ್ತೆ ಅಂತ ನೋಡಿದ್ರೆ 1800 ರೂಪಾಯಿಂದ 2500 ರೂಪಾಯಿ ಬರುತ್ತೆ. 2006ರಲ್ಲಿ ಉದ್ಯೋಗಕ್ಕೆ ಸೇರ್ತೀವಿ ನಾನು, ನನ್ನ ಅಧ್ಯಕ್ಷರು. ನಾನು ಮಾರ್ಚ್ 31ಕ್ಕೆ ಸೇರ್ತೇನೆ, ಅಧ್ಯಕ್ಷರು ಏಪ್ರಿಲ್ 1ಕ್ಕೆ ಸೇರ್ತಾರೆ, ಒಂದು ದಿವಸ ಡಿಫ್ರೆನ್ಸು. ಮಾರ್ಚ್ 31 ಸೇರಿದ ನನಗೆ ನನ್ನ ಕೊನೆಯ ಸಂಬಳದಲ್ಲಿ 60,000 70,000 ಪಿಂಚನ್ ಬಂದರೆ ಇವರಿಗೆ 1500 ರೂಪಾಯಿ ಬರುತ್ತೆ. ಅಂದರೆ ನಾನು ನನ್ನ ಕುಟುಂಬ ಅಂದರೆ ನನ್ನ ಮಕ್ಕಳು ನಾನು ನೋಡ್ಕೊಂಡಿದ್ರು ನಾನು ಬದುಕು ಕಟ್ಕೊಂಬಲ್ಲೆ. ಅವರು ನಿವೃತ್ತಿ ನಂತರ ಅವ್ರ ಜೀವನ ಹೇಗೆ? ಅದು ಅರ್ಥ ಆಗಿದ್ದೇ 2011ರಲ್ಲಿ. ಆವಾಗಲಿಂದ ಹೋರಾಟಗಳು ಪ್ರಾರಂಭ ಆಗಿದೆ. ಇವತ್ತು ರಾಷ್ಟ್ರದಲ್ಲಿ ಎಲ್ಲೆಲ್ಲಿ ರಾಜ್ಯಗಳಲ್ಲಿ ಕಾಂಗ್ರೆಸ್ ಪಕ್ಷ ಇದೆ ಎಲ್ಲ ಕಡೆ OPS ಅನ್ನು ತಂದಿದೆ. ನೀವು ನೇರ ಕೇಳ್ಬೋದು. ನಮ್ಮ ರಾಷ್ಟ್ರದ ನಮ್ಮ ಮ್ಯಾನಿಫೆಸ್ಟೋದಲ್ಲಿ, ರಾಷ್ಟ್ರದ ಮ್ಯಾನಿಫೆಸ್ಟೋದಲ್ಲಿ OPS ಅಂತ ತರ್ತೀವಿ ಅಂತೇಳಿ ಹೇಳಿದ್ದೇವೆ, ಸಮಿತಿ ಮಾಡಿದ್ದೇವೆ. ಆ ಸಮಿತಿ ವರದಿ ಈಗಾಗಲೇ ಸರ್ಕಾರ ಕೊಟ್ಟಿದೆ. ಸದ್ಯದಲ್ಲೇ ನಮ್ಮ ಸರ್ಕಾರ OPS ತರುತ್ತೆ. ಎರಡನೇ ವಿಚಾರ, 7ನೇ ವೇತನ ಆಯೋಗ. ಯಾಕಂದರೆ ನಿವೃತ್ತಿ ಅಂಚಲ್ಲಿರುವಂಥವ್ರು ಈಗ ಏನು ಜೂನಲ್ಲಿ ನಿವೃತ್ತಿ ಆಗೋರಿಗೆ ಆತಂಕ ಇರುತ್ತೆ, ನನಗೆ ಸಿಗುತ್ತೋ ಇಲ್ಲೋ, ಅದ್ರ ಬೆನಿಫಿಟ್ ನನಗೆ ಸಿಗುತ್ತೋ ಇಲ್ಲೋ ಅಂತ. ನೀವು ನೇರ ಕೇಳಿ. ಯಾಕಂದರೆ ಹಿಂದೆ ಸರ್ಕಾರ ಇತ್ತು, ಅವರೂ MLC ಆಗಿದ್ರು. 7ನೇ ವೇತನ ಆಯೋಗ ವರದಿ ಕೊಟ್ಟಾಗ ಇಂಟ್ರೀಮ್ ರಿಲೀಫ್ ಕೊಟ್ಟರೆ ಹೊರತು ವರದಿನ ಒಪ್ಕೊಂಡು 7ನೇ ವೇತನ ಆಯೋಗದ ಮಾಡಲಿಲ್ಲ. ಆಯೋಗನ ನಮ್ಮ ಸಿದ್ದರಾಮಯ್ಯನವರೇ ಕೊಟ್ಟಿದ್ರು. ಈ 7ನೇ ವೇತನ ಆಯೋಗನ ನಮ್ಮ ಸಿದ್ದರಾಮಯ್ಯನವರೇ ವರದಿನ ಅಕ್ಸೆಪ್ಟ್ ಮಾಡಿ ಕೊಡ್ತಾರೆ, ಅಕ್ಸೆಪ್ಟ್ ಮಾಡಿದ್ದಾರೆ, ಕೊಡ್ತಾರೆ ಅಂತೇಳಿ ನೀವು ನೇರ ಕೇಳ್ಬೋದು. ಎರಡು ವಿಚಾರ. ಇನ್ನು ಅದನ್ನು ಹೊರತುಪಡಿಸಿ ಅನುದಾನಿತ ಶಾಲಾ ಶಿಕ್ಷಕರು ಮೂರನೇ ದೊಡ್ಡ ಸಮಸ್ಯೆ. ಗ್ರಾಂಟಿನೈಡ್ ಸ್ಕೂಲ್ಸ್ ಇರ್ತವೆ ನೋಡಿ, ನಿಮ್ಮ ವ್ಯಾಪ್ತಿಯಲ್ಲಿ ಗ್ರಾಂಟಿನೈಡ್ ಸ್ಕೂಲ್ಸ್ ಇರ್ತವೆ. ಅದರಲ್ಲಿ ಏನಾಗಿದೆ, 2015ರಿಂದ ಇದುವರೆಗೂ ಏನು ವೇಕೆನ್ಸಿಗಳು ತುಂಬಕ್ಕೆ ಅವಕಾಶ ಕೊಟ್ಟಿಲ್ಲ. ಆಮೇಲೆ ಈ NPS ತಂದಾಗ ಅವರು OPS NPS ಎರಡೂ ಇರ್ದಿರ ಹತ್ತತ್ರ ಮಾಡಿದ್ರು. ಅವ್ರಿಗೆ ಜ್ಯೋತಿ ಸಂಜೀವನಿಯನ್ನು ಕೊಡಲಿಲ್ಲ. ಒಂದೋ ಇಬ್ಬರು ಹೆಡ್ ಮಾಸ್ಟರ್ಗಳಿದ್ರೆ ಅವ್ರ ಸಂಬಳದಲ್ಲಿ ಇನ್ನು 3 ಜನನ ರಿಕ್ರೂಟ್ ಮಾಡಿಕೊಂಡು ಆ ಶಾಲೆ ನಡೆಸುವಂಥ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ನಮ್ಮ ಸರ್ಕಾರ 2015ರಿಂದ ಇರೋ ಖಾಲಿ ಹುದ್ದೆಗಳನ್ನು ತುಂಬುವಂಥ ಕೆಲಸ ಮಾಡುತ್ತೆ. ಹಾಗಾಗಿ ನೀವು ಖಂಡಿತ ನಮ್ಮ ಸರ್ಕಾರಕ್ಕೆ ಓಟ್ ಹಾಕಿ. ಮತ್ತು ನಮ್ಮ ಮಿನಿಸ್ಟರ್ ಬಂದಮೇಲೆ 1600ಕ್ಕೂ ಹೆಚ್ಚು ವೇಕೆನ್ಸಿಗಳಿಗೆ ನೋಟಿಫಿಕೇಶನ್ ಆಗಿದೆ. ಆದರೆ ಕೋರ್ಟಿಂದ ಅದು ವ್ಯತ್ಯಾಸ ಆಗಿರೋದ್ರಿಂದ ಆಗಿಲ್ಲ. ಈಗ ಆ ವೇಕೆನ್ಸಿ ತುಂಬ್ತಾರೆ. PU ಕಾಲೇಜುಗಳಲ್ಲಿ ಸರಿಸುಮಾರು 12,000 ತುಂಬಬೇಕು, ಅದನ್ನು ತುಂಬ್ತಾರೆ ಅಂತೇಳಿ ಹೇಳ್ಬೋದು. ನೀವು ಇನ್ನೂ ಒಂದು BJP ಅವ್ರು ನೇರ ಕೇಳ್ಬೋದು, ಕೇಂದ್ರದಲ್ಲಿ 34 ಲಕ್ಷ ವೇಕೆನ್ಸಿಗಳಿದ್ರು ಅವ್ರು ತುಂಬಿಲ್ಲ.
ಅವ್ರೇನಂದ್ರೆ ಎಲ್ಲ ಪ್ರೈವೇಟೈಸ್ ಮಾಡಿ ಸರ್ಕಾರಿ ಉದ್ಯೋಗನೇ ಇಲ್ಲ ಅಂತ ಮಾಡೋದು ಅಷ್ಟೇ ಅವ್ರ ಉದ್ದೇಶ ಆಗಿರುತ್ತೆ. ಎಲ್ಲ ಏನು ಸರ್ಕಾರಿ ಸ್ವಾಮ್ಯದ ಪಬ್ಲಿಕ್ ಸೆಕ್ಟರ್ಸ್ ಎಲ್ಲಾನು ಪ್ರೈವೇಟೈಸ್ ಮಾಡಿದ್ರು. ಹಾಗಾಗಿ ಅವರಿಗೆ ಯಾವುದೇ ಸರ್ಕಾರಿ ನೌಕರ ಬಗ್ಗೆ ಚಿಂತನೆ ಇಲ್ಲ. ಮುಂದಿನ ದಿನಗಳಲ್ಲಿ 100ಕ್ಕೆ 100ರಷ್ಟು ಇಡೀ ರಾಷ್ಟ್ರನೇ ಪ್ರೈವೇಟ್ ಆಗ್ತದೆ ಹೊರತು ಸರ್ಕಾರಿ ನೌಕರರೇ ಇರಲ್ಲ. ಯಾಕಂದ್ರೆ ಅವ್ರಿಗೆ ಒಂದು ಉದಾಹರಣೆ ತಗೊಳ್ಳಿ, 10 ವರ್ಷದಲ್ಲಿ 34 ಲಕ್ಷ ವೇಕೆನ್ಸಿ ತುಂಬಿಲ್ಲ ಅಂದ್ರೆ ಅವ್ರ ಉದ್ದೇಶ ಅನ್ನೋದು ನೀವು ಮನವರಿಕೆ ಮಾಡ್ಕೊಂಬೋದು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಮುಂದೆ ಇರುವಂಥ ಸವಾಲು 3ನೇ ತಾರೀಕು ನಡೆಯುವಂಥ ಚುನಾವಣೆ. 25,308 ಮತಗಳಿದ್ದಾವೆ. ನಮ್ಮಲ್ಲಿ 1000ಕ್ಕೂ ಹೆಚ್ಚು ಮತಗಳಿದ್ದಾವೆ. ಅತಿ ಹೆಚ್ಚು ಚಿಕ್ಕಬಳ್ಳಾಪುರದಲ್ಲಿ, ಜಿಲ್ಲೆಯಲ್ಲಿ ನಮ್ಮದೇ ನಂಬರ್ 1, ಎರಡನೇದು ಬಂದಿದೆ ಚಿಕ್ಕಬಳ್ಳಾಪುರ ಹೆಡ್ ಕ್ವಾರ್ಟರ್ಸು. ಹಾಗಾಗಿ ನೀವುಗಳೆಲ್ಲ ಮನಸ್ಸು ಮಾಡಿ ನಮ್ಮ ಮತದಾರರನ್ನು ಹುಡುಕಿ ಕರ್ಕೊಂಬಂದು ಒಂದು ವರ್ಷ ಅವ್ರಿಗೆ ಅವಕಾಶ ಕೊಟ್ಟಿದ್ದೀವಿ. ನಮ್ಮ ಪಕ್ಷ ಇದೆ, ನಮ್ಮ ಸರ್ಕಾರ ಇದೆ, ನಮ್ಮ ಮಿನಿಸ್ಟರ್ ಇದ್ದಾರೆ, ನಮ್ಮ 25 ಜನ MLAಗಳಿದ್ದಾರೆ, 6 ಜನ ಮಂತ್ರಿಗಳಿದ್ದಾರೆ. ನನ್ನ ಆಗ್ನೇಯ ಶಿಕ್ಷಕರ ಕ್ಷೇತ್ರ ವ್ಯಾಪ್ತಿಯಲ್ಲಿ 6 ಮಂತ್ರಿಗಳಿದ್ದಾರೆ, 25 ಜನ MLAಗಳಿದ್ದಾರೆ. ನಮ್ಮ ಸರ್ಕಾರ ಇದೆ, ನಿಮ್ಮ ಕೆಲಸಗಳು ಈಸಿ ಆಗುತ್ತೆ. ನಮ್ಮ ಪಕ್ಷದ ಅಭ್ಯರ್ಥಿನ ಗೆಲ್ಸ್ಕೊಂಡ್ರೆ ನಾಳೆ ನಮ್ಮ ಮಿನಿಸ್ಟರ್ ಜೊತೆಯಲ್ಲಿ ಹೋಗಿ ನಿಮ್ಮ ಕೆಲಸಗಳು ಮಾಡಿಕೊಡ್ತಾರೆ. ಪಕ್ಷದ ಅಭ್ಯರ್ಥಿ ಅಲ್ಲದೆ ಇರೋ ಅಪೋಸಿಷನ್ ಗೆಲ್ಸ್ಕೊಂಡ್ರೆ 18 ವರ್ಷ 24 ವರ್ಷ ಆಗುತ್ತೆ ಹೊರತು ಏನು ವ್ಯತ್ಯಾಸ ಕಾಣಲ್ಲ. నేనేం చేస్తాం, మా ಗೌರ್ಮೆಂಟ್ లేదు, మాదేమీ ನಡ್ಸಿಲ್ಲ ಅಂತೆ ಉತ್ತರ ಸಿಗೋದು ಇನ್ನು 6 ವರ್ಷ. ಹೌದಾ ಇಲ್ಲ? ಅಷ್ಟು ಬಿಟ್ಟರೆ ಇನ್ನೇನು ಸಿಗಲ್ಲ. ಇದು ನೇರ ಕೇಳ್ಬೋದು ನೀವು. ಸರ್ಕಾರ ನಿಲ್ಸಿದಾಗ ಏನು ಮಾಡ್ತಾರೆ? ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಈ ನಿಟ್ಟಿನಲ್ಲಿ ಈ ವಿಚಾರ ನೀವು ಹೇಳ್ಬೋದು. ನೋಡಪ್ಪ, 18 ವರ್ಷದಲ್ಲಿ ಅವ್ರಿಗೆ 2 ಬಾರಿ ಸರ್ಕಾರ ಇತ್ತು, ನಮ್ಮ ಶಿಕ್ಷಕರ ಸಮಸ್ಯೆಗೆ ಸ್ಪಂದಿಸಲಿಲ್ಲ, OPS ಅನ್ನ ತರುವಂತ ಪ್ರಯತ್ನನೇ ಮಾಡಲಿಲ್ಲ, 7ನೇ ವೇತನ ಆಯೋಗ ಕೊಡುವಂತ ಪ್ರಯತ್ನ ಮಾಡಲಿಲ್ಲ. ಈಗ ನಮ್ಮ ಸರ್ಕಾರ ಇದ್ದು ಅವ್ರಿಗೆದ್ರೆ ಪ್ರಯೋಜನ ಏನಾಗಲ್ಲ. ನಮ್ಮ ಸರ್ಕಾರದ ಭಾಗವಾಗಿರೋರು ಕಳಿಸಿದ್ರೆ ಮಾತ್ರನೇ ಪ್ರಯೋಜನ ಆಗುತ್ತೆ. ಈ ವಿಚಾರಗಳನ್ನ ಖಂಡಿತ ನೀವು ಹೇಳಿದ್ರೆ ನಮ್ಮ ಮತದಾರನೆಲ್ಲ ಮನವೊಲಿಸಿ 3ನೇ ತಾರೀಕು ಬೆಳಿಗ್ಗೆನೇ 8 ಗಂಟೆಯಿಂದ 4 ಗಂಟೆವರೆಗೆ ಇರುತ್ತೆ. ನಮ್ಮ ನಿಮ್ಮ ಊರುಗಳಲ್ಲಿ ಬೆಳಗ್ಗೆ ಅಲ್ಲೇ ಇದ್ದು ನೀವು ಹೋಗಿದ್ದಾರಾ ಇಲ್ಲ ಅಂತೇಳಿ ಚೆಕ್ ಮಾಡಿಕೊಂಡ್ರೆ ಆಮೇಲೆ ನೀವೆಲ್ಲ ಬೂತ್ ಹತ್ರ ಬಂದ್ಬಿಟ್ರೆ ಈಸಿ ಆಗ್ಬಿಡುತ್ತೆ. ಯಾಕಂದ್ರೆ ನಾವು ಇಲ್ಲಿ ಬಂದ್ಬಿಟ್ಟು ಅವ್ರ ಮತಕ್ಕೆ ಬಂದಿಲ್ಲ ಅಂದ್ರೆ, ಯಾಕಂತ ಹೇಳಿದ್ರೆ ಸಾಟರ್ಡೆ ಹಾಫ್ ಡೇ, ಸಂಡೇ, ಆವತ್ತು ಸೋಮವಾರಕ್ಕೂ ವೋಟರ್ಸ್ಗೆ ರಜಾ ಕೊಟ್ಟಿದ್ದಾರೆ. 3 ದಿವಸ ರಜಾ ಇರೋದ್ರಿಂದ ಖಂಡಿತ ನಾವುಗಳು ಬೆಳಿಗ್ಗೆ ಅವತ್ತೇನೆ ನಮ್ಮ ನಮ್ಮ ಊರುಗಳಲ್ಲಿ ಯಾರ್ಯಾರು ಶಿಕ್ಷಕರಿದ್ದಾರೆ, ಮತದಾರರಿದ್ದಾರೆ, ಅವ್ರಿಗೆ ಸಾರ್ ಬನ್ನಿ ಹೋಗೋಣ ಅಂತೇಳಿ ನೀವು ಜೊತೆಯಲ್ಲೇ ಕರ್ಕೊಂಡ್ಬಂದ್ಬಿಟ್ರೆ ಒಂದೇ ಕಡೆ 2 ಪೋಲಿಂಗ್ ಸ್ಟೇಷನ್ ಇರುತ್ತೆ, 2 ಬೂತ್ ಇದೆ, 1 ಪೋಲಿಂಗ್ ಸ್ಟೇಷನ್. ಇಲ್ಲಿ 1 ಪೋಲಿಂಗ್ ಸ್ಟೇಷನ್ 2 ಬೂತ್ ಇರುತ್ತೆ, 50-50 ಡಿವೈಡ್ ಮಾಡಿದ್ದಾರೆ. ಹಾಗಾಗಿ ಕರ್ಕೊಂಬಂದ್ರೆ ನಾವೆಲ್ಲ ಅಲ್ಲೇ ನಿಂತ್ಕೊಂಡು ನಮ್ಮ ಮಿನಿಸ್ಟ್ರು ಅಷ್ಟೊತ್ತಿಗಿರ್ತಾರೆ. ನಮ್ಗೆ ನಮ್ಮ ಬಾಲಾಜಿ ಅಣ್ಣ ಸ್ಥಳೀಯವಾಗಿ ಅವ್ರು ಬಂದು ಕೂತ್ಕೊಳ್ತಾರೆ, ಬಾಲಾಜಿ ಅಣ್ಣ ಕೂತ್ಕೊಳ್ತಾರೆ. ಅವರೆಲ್ಲ ಕೂತ್ಕೊಂಡಾಗ ನಾವೆಲ್ಲ ಇದ್ದಾಗ ಏನಾಗುತ್ತೆ, ಕಾರ್ಯಕರ್ತರು, ಬ್ಲಾಕ್ ಅಧ್ಯಕ್ಷರು ಎಲ್ಲ ಇದ್ರೆ ಅಲ್ಲಿ ಅವ್ರು ಬಂದಂಥವ್ರಿಗೆ ಒಬ್ರಿಗೊಬ್ರು ನಮ್ಮ ಪರಿಚಯ ಇರುತ್ತೆ. ನಮ್ಮೂರವ್ರು ಬಂದಾಗ ನಾವು ಅಲ್ಲೇನೇ ನಮ್ಮ ಸರ್ಕಾರಕ್ಕೆ ಅನುಕೂಲ ಆಗುತ್ತೆ. ಶಿಕ್ಷಕರು ಈಗ ತಗೊಳ್ರಿ, OPS ಅಂತಿಮವಾಗಿ ಹೋಗ್ಲೇಬೇಕದು. ಅಂತ ಸಂದರ್ಭದಲ್ಲಿ ಮೇಲ್ಮನೆಯಲ್ಲಿ ನಮಗೆ ಬಹುಮತ ಇಲ್ಲ, ಬಿಜೆಪಿ ಅವರಿದ್ರೆ ಅವ್ರು ಯಾವುದೇ ಕಾರಣಕ್ಕೆ ಮಾಡಕ್ ಬಿಡಲ್ಲ. ಯಾಕೆ ಅಂತ ಹೇಳಿದ್ರೆ NPS ಅವ್ರ ಕೂಸು, ಅವ್ರು ತಂದಿರೋ ಅದು ಬೇಕು ಅಂತೇಳಿ ಅವರು. ಯಾಕಂದ್ರೆ ಮೂರು ಜನ ದೇಣಿಗೆ ಅದು. ಒಂದು ಸರ್ಕಾರಿ ನೌಕರ, ಎರಡು ರಾಜ್ಯ ಸರ್ಕಾರ, ಮೂರು ಕೇಂದ್ರ ಸರ್ಕಾರ. ಅದೆಲ್ಲ ತಗೊಂಡೋಗಿ ಶೇರ್ ಮಾರ್ಕೆಟ್ ಮೇಲೆ ಹಾಕ್ತಾರೆ. ಶೇರ್ ಮಾರ್ಕೆಟ್ ಮೇಲೆ ಬಂದು ನೀವು ಲಾಭ ಬಂದ್ರೆ ಮಾತ್ರನೇ ಅವ್ರಿಗೆ ಪೆನ್ಷನ್ ಕೊಡೋದು. ಇದು ಯಾರಿಗೂ ಅರ್ಥ ಆಗಿದ್ದೆ ಇವ್ರಿಗೆ 2011ರಲ್ಲಿ, ಅಲ್ಲಿವರೆಗೂ ಅರ್ಥನೇ ಆಗಿರ್ಲಿಲ್ಲ. ನೀವು ಯೋಚನೆ ಮಾಡಿ, ಇವತ್ತು 13,500 ಕೋಟಿ ಏನು ಪೆನ್ಷನ್ ದುಡ್ಡಿದೆಯಲ್ಲ, ಇವರೆಲ್ಲ ಕಟ್ಟಿದ್ರು, ಅವರೆಲ್ಲ ಕೇಂದ್ರ ಸರ್ಕಾರದಲ್ಲಿ. ಆದ್ರೆ ಅವರು ಏನು ಕಾನೂನನ್ನು ರೂಪ ಮಾಡಿಸೋ ಸಂದರ್ಭದಲ್ಲಿ ಅಕಸ್ಮಾತ್ ರಾಜ್ಯ ಸರ್ಕಾರಗಳು ನ್ಯಾಷನಲ್ ಪೆನ್ಷನ್ ಸ್ಕೀಮ್ನ ಅಕ್ಸೆಪ್ಟ್ ಮಾಡಿಲ್ಲ ಅಂದ್ರೆ ನಮ್ಮ ದೇಣಿಗೆ ಅಮೌಂಟು, ಮೂರು ಜನದ ದೇಣಿಗೆ ಅಮೌಂಟ್ ಹೆಂಗ್ ವಾಪಸ್ ಕೊಡ್ತೀರಾ ಅಂತ ಎಲ್ಲೂ ಹೇಳಿಲ್ಲ ಅವರು. ಈಗ ಅದೇ ಸಮಸ್ಯೆ ಆಗ್ತಿರೋದು. ನಮ್ಮ ಏನು OPS ಅನ್ನ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಇದುವರೆಗೂ ನಮ್ಮ ಕಾಂಟ್ರಿಬ್ಯೂಷನ್ ಕೇಂದ್ರ ಸರ್ಕಾರಕ್ಕೆ ಹೋಗಿರುವಂತ 13,500 ಕೋಟಿ ರೂಪಾಯಿ ಹೆಂಗ್ ವಾಪಸ್ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲೂ ನಿಖರವಾಗಿ ಮಾಹಿತಿ ಇಲ್ಲ. ಇದ್ರ ಬಗ್ಗೆ ಈಗ ಚರ್ಚೆ ನಡೀತಾ, ಯಾಕಂದ್ರೆ ನಾನು ಮುಖ್ಯಮಂತ್ರಿ ಜೊತೆಯಲ್ಲಿ ಸಂಪೂರ್ಣ ಇದ್ರ ಬಗ್ಗೆ ಚರ್ಚೆ ಮಾಡಿ. ಆಮೇಲೆ ಗೆಸ್ಟ್ ಫ್ಯಾಕಲ್ಟೀಸ್ದು ಅಷ್ಟೇನೆ, ನಮ್ಮ ಮಿನಿಸ್ಟರ್ ಬಂದ ಮೇಲೆ ಅದಕ್ಕೊಂದು ರೂಪ ಕೊಟ್ಟಿದ್ದು, ಎನ್ಕ್ಯಾಶ್ಮೆಂಟ್ ಕೊಡುವಂಥದ್ದು ಇದನ್ನ ಮಾಡಿದ್ದೆ ನಮ್ಮ ಸರ್ಕಾರ, ನಮ್ಮ ಮಿನಿಸ್ಟ್ರು. ಇದನ್ನು ನೀವು ಗೆಸ್ಟ್ ಫ್ಯಾಕಲ್ಟೀಸ್ಗೆ ಹೇಳ್ಬೋದು, ನಮ್ಮ ಮಿನಿಸ್ಟ್ರು. ಯಾಕಂದ್ರೆ UGC ಇದರಲ್ಲಿ ಅವ್ರಿಗೆ ಸೇವಾ ಭದ್ರತೆಗೆ ಅವಕಾಶ ಇಲ್ಲ UGC guidelines. ಅದಕ್ಕೋಸ್ಕರವಾಗಿ ನಾವು ಆವತ್ತು ನಾನು ಪೂರ್ಣಿಮಾ ನಮ್ಮ ಮಿನಿಸ್ಟ್ರು ಮನೆಯಲ್ಲಿ ಇದು ನಡೆಯುವಂಥ ಸಂದರ್ಭ. ಹಾಗಾಗಿ ಖಂಡಿತ ಅವ್ರಿಗೆ ಬದ್ಧತೆ ಇದೆ. ಶಿಕ್ಷಕರ ಬಗ್ಗೆ ಸಾಕಷ್ಟು ಅಪಾರವಾದ ಗೌರವನೂ ಇದೆ. ನಮ್ಮ ಮಿನಿಸ್ಟರ್ಗೆ ಸಣ್ಣ ಸಣ್ಣ ವಿಚಾರಗಳನ್ನು ತುಂಬಾ ಸೂಕ್ಷ್ಮವಾಗಿ ತಗೊಳ್ತಾರೆ. ನಾನು ಅವ್ರ ಜೊತೆಯಲ್ಲಿ ನಿಮ್ಮ ವಿಚಾರಗಳನ್ನ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ನಾನು ನೋಡಿದ್ದೇನೆ, ಎಷ್ಟು ಸೂಕ್ಷ್ಮವಾದ ವಿಚಾರನ ಎಷ್ಟು ಡೀಟೈಲ್ ಆಗಿ ಮಾಹಿತಿ ತಗೊಂಡ್ತಾರೆ ಅಂತ. ಖಂಡಿತ ನಾವೆಲ್ಲ ಅದೃಷ್ಟವಂತರು. ನಾನು ಹೇಳ್ತಿರ್ತೇನೆ, ಕೈ ಬಾಯಿ ಶುದ್ಧವಾಗಿರುವಂಥ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.